ಇರು ಒಂದ್ ನಿಮಿಷ ಓಲಿ.
ಆಯ್ತು
ಏಯ್ ಏನ್ ಇವಾಗ ನೀನ್ ನನ್ ಇಟ್ಟಿದ್ದೀರಾ?
ಆಯ್ತು.
ಅದು ಆನಂದ ಬಾಷ್ಪ.
ಓ ಹಂಗೆ
ಅಂದ್ರೆ ಹೊರಗಲ್ ದೇಶಕ್ ಬಂದ್ಬಿಟ್ವ ನಾವು ಅನ್ನಿಸ್ತಾ ಐತೆ. ಅಯ್ಯ, ಅವಳು ಪಕ್ಕದ ರೋಡ್ಗಾರ ಹೋಗ್ಬತ್ತಾಳ ಕಾಲೇಜ್ಗೆ.
ಹಾ, ಒಳ್ಳೆ ಏರ್ಪೋರ್ಟ್ ಅಲ್ಲಿ ಎಳ್ಕೊಂಡು ಹೋಗೋ ತರ
ಅಪರೂಪಕ್ಕೆ ಫಸ್ಟ್ ಟೈಮ್ ಕೆಲಸ.
ಹೋದ್ವಲ್ಲೋ, ಇದೇನು ಏರ್ಪೋರ್ಟ್ ಅಂತ ತಿಳ್ಕೊಂಡಿದೀಯಾ?
ನೋಡ್ಕೊಳ್ಳಿ ಇವ್ರ ಚಡ್ಡಿನ, ಚಡ್ಡಿ ಮಾತ್ರ ಹಾಕೊಂಡ್ ಬಂದ್ಬಿಟ್ವಿ.
ಅವು ಬರ್ಗೆಟ್
ಅಪ್ಪ,
ಅಲ್ಲ.
ಚಡ್ಡಿ ನೋಡ್ಕೊಳ್ಳಿ, ಚಡ್ಡಿ ನೋಡ್ಕೊಳ್ಳಿ, ಚಡ್ಡಿ ನೋಡ್ಕೊಳ್ಳಿ.
ಅವ್ರನ್ನ ಬಿಡಬೇಡಿ ಅಂತ ಹೇಳಿದ್ದು.
ಈಗ ನಾನು ಮೇಲ್
ನೆಕ್ಸ್ಟ್ ಮರಳಿ ಬಾರದು
ಅಪ್ಪ, ಹಳ್ಳಿ ಮರೋ ಹೊಳೆ ಮರೋ ಅಂತ.
ಹಂಗಂದ್ರ
ನೀವೇನಾದ್ರು ಬಿದ್ದೋರ ಕ್ಯಾಚ್ ಹಿಡ್ಕತೀನಿ ಇಲ್ಲಿ ಇಬ್ರು.
ಕೋಲ್ ತಗೊಂಡ್ ಹೊಡಿತೀನಿ ಮಗನೇ. ಅಣ್ಣ
ಹೇಳು ತಮ್ಮ.
ನಮಸ್ಕಾರ ಎಲ್ರಿಗೂ, welcome back to our YouTube channel.
channel
So ನೋಡಿ, ಭಾಗ್ಯಮ್ಮ ನಮ್ಮ ಮಗು ತರ ಕುತ್ಕೊಂಡವ್ರೆ. ಅಯ್ಯೋ ಪಾಪ, ಯಾಕ್ ಭಾಗ್ಯಮ್ಮ?
ಅಯ್ಯೋ, ಅಂಗಡಿ ಆಯ್ತು ಮನೆ ಆಯ್ತು, ಅಂಗಡಿ ಆಯ್ತು ಮನೆ ಆಯ್ತು. ಇವತ್ತು ಹೇಳ್ಕೊಳಕ್ ಆಯ್ತಾ ಇಲ್ಲ ನನ್ಗೆ, ಆಯ್ತಾ ಇರೋ ಖುಷಿ.
ಅಯ್ಯೋ ಖುಷಿ ಆಗಿರೋರ್ ಮನಿ ಕಂಡು ಅಳ್ತಾರ ಅಳೋ ತರ ಹೇಳ್ತಿದೀರಾ.
ಅಷ್ಟು ಖುಷಿ ಆಯ್ತೈತೆ ಅವ್ರಿಗೆ, ಅದಕ್ಕೆ. ಅದು ಆನಂದ ಬಾಷ್ಪ,
ಓ ಆನಂದನ್ ಬಾಸ್ಪ.
ಏನೇನೇನು ಇನ್ನೊಂದ್ಸಲ ಹೇಳು.
ಆನಂದ ಬಾಷ್ಪ.
ಇವತ್
ಬಾಷ್ಪ
ಹ್ಮ್, ತಪ್ಪ
ಇವತ್ತು ರಜಾಟ್ ಕೊಯ್ತವ್ರೆ ಅಂತ ತುಂಬಾ ಖುಷಿಲಿ ಮನ್ಗಿರೋ
ಇಲ್ಲ ಇಲ್ಲ ಕಣ, ರೆಸಾರ್ಟ್ ಅಲ್ಲ ಕಣಮ್ಮ, ಅದು ರೆಸಾರ್ಟು.
ರಜಾಟು.
ನಮ್ ಕಡೆ ರೆಜಾಟೆ ಅನ್ನೋದು.
ಯಾವ್ದೋ ಒಂದ್ ಬಾಯಿ ಬಂದದ್ ಹೇಳ್ದೆ ನಾನು.
ಹ್ಮ್ ತಗೊಳಪ್ಪ, ನಾನ್ ಗಾಡಿ ಓಡಿಸ್ತೀನಿ, ನೀವು ವಿಡಿಯೋ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ.
ಅವ್ರಿಗೆ ಖುಷಿಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ.
ಹ್ಮ್, ನಾಲ್ಕ್ ತಿಂಗ್ಳಿಗ್ ಹೊರಗಡೆಗ್ ಬಂದಿದೀವಲ್ಲಪ್ಪ ಅಂತ ನಂಗ್ ಯೋಚನೆ ಇದೆ,
ಅಲ್ಲ, ಇವತ್ತು ಗಿಡ ಮರ ನೋಡಿ ನಾವ್ ಯಾವ್ದೋ ದೇಶಕ್ ಬಂದ್ಬಿಟ್ಟಿದೀವಿ ಅನ್ಸುತ್ತೆ. ಚೆನ್ನಾಗ ಬಟ್ಟೆ ನೋಡಿ ನೋಡಿ ನೋಡಿ.
ಹೊರ್ಗಲ್ ದೇಶಕ್ ಬಂದ್ಬಿಟ್ಟಿದೀವಿ ಅನ್ನಂಗೆ.
ಭಾಗ್ಯಮ್ಮನ ತುಂಟತನದ ಮಾತುಗಳನ್ನ ಕೇಳೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ರಿ, ಸೊ ಬಿ ಆನ್ಲೈನ್ ಆಲ್ವೇಸ್. ಅಂದ್ರೆ ಸ್ವಲ್ಪ ಏನಂತಾರೆ, ಯಾವಾಗ್ಲೂ ಈ ವಿಡಿಯೋನ ಎಂಡ್ ಆಗೋವರೆಗೂ ನೋಡ್ತಾ ಇರಿ ಅಂತ ಹೇಳಕ್ ಬಂದೆ.
ಅಮ್ಮ, ಅದ್ ಬರಲ್ಲ ಅದು.
ಸೊ
ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದ್ರಿ, ವಿಡಿಯೋನೇ ಮಾಡ್ತಿಲ್ಲ, ವ್ಲಾಗೇ ಮಾಡ್ತಾ ಇಲ್ಲ ಅಂತ.
ಹ್ಮ್
ಆ ಸಾಹೇಬ್ರು ಬಿಸಿ ಇರೋದ್ರಿಂದ ಇಷ್ಟ ದಿನ ವ್ಲಾಗ್ ಮಾಡಕ್ ಆಗಿರ್ಲಿಲ್ಲ.
ಅದೇ
ನಮ್ನು ಈಚೆನೂ
ಇನ್ ಮುಂದೆ
ಸಾಹೇಬ್ರು ಬ್ಯುಸಿ ಇದ್ದಿದ್ರಿಂದ ಮಾಡಕ್ ಆಗಿಲ್ಲ, ಇನ್ಮೇಲೆ ಮಾಡ್ತೀವಿ.
ಕರ್ಕೊಂಡ್ ಹೋಗಿಲ್ಲ.
ಸ್ವಲ್ಪ ಫ್ರೀ ಮಾಡ್ಕೊಂಡು ಮಾಡ್ತಾರಂತೆ.
ಅಲೋ ಯಶೋಣ್ಣ, ಬಿಸಿ ಅಂತಂದ್ರೆ ಅಂಗಡಿಲಿ ಬಟ್ಟೆ ನೋಡಿ ನೋಡಿ ತೂಗುಡಕ್ ಬರೋದ್ ಅಲ್ಲೇಯ, ಇನ್ನೆಲ್ ಹೊರಗಡೆ ಒಂದ್ ಟೈಮ್ ಸಿಗ್ತದ ನಮಗೆ.
ಹ್ಮ್ ಇವ ನಾಲ್ಕು ತಿಂಗಳ ನಂತರ ಹೊಸ ಪ್ರಪಂಚ ನೋಡ್ತವ್ರೆ, ಹೊರಗಿನ ಪ್ರಪಂಚ.
ಹೊಸ ಪ್ರಪಂಚ ಅಲ್ಲ, ಏನೋ ಒಂಥರ ಹೊರ್ಗಡೆನೆ ಹೋಗ್ತಾ ಇದೀವಿ ಅನ್ನೋ ತರ ಫೀಲ್ ಆಗ್ತಿದೆ ನಂಗೆ.
ಹೊರಗಿನ ಪ್ರಪಂಚ ಅಂದ್ರೆ ಹೊರಗಲ್ ದೇಶಕ್ ಬಂದ್ಬಿಟ್ವ ನಾವು ಅನ್ನಿಸ್ತಾ ಐತೆ ಇವಾಗ ನಮ್ಗೆ.
ನಾನಂತೂ ಅಟ್ಲೀಸ್ಟ್ ಸೂರತ್ಗಾದ್ರೂ ಹೋಗಿದ್ದೆ, ಸ್ಯಾರಿ ಪರ್ಚೇಸಿಂಗ್ ಅದು ಇದು ಅಂತ.
ನಾವೆಲ್ಲೂ ಹೋಗಿಲ್ಲ.
ಆ, ಆದ್ರೂನು ನೀವು ಎಷ್ಟೋ ಸಲ ಮೂವಿಗೆ ಅಂತ ಹೋಗಿದ್ರೆ ನನ್ನ ಮಾತ್ರ ಪಕ್ಕದ ರೋಡ್ಗೂ ಕಳ್ಸಿಲ್ಲ ನೀವು.
ಬಟ್ ಯಾರದು ಎಕ್ಸ್ಟ್ರಾ ಪೀಸ್
ನಾನೇ.
ಅಯ್ಯ, ಅವಳು ಪಕ್ಕದ ರೋಡ್ಗಾರ ಹೋಗ್ಬತ್ತಾಳ ಕಾಲೇಜ್ಗೆ.
ಹಾಕೊಳ್ಳಿ.
ಹಾ,
ನಾನ್ ಅದು ಬಿಟ್ರೆ ಮನೆ ಅಂಗಡಿ ಮನೆ ಅಂಗಡಿ ಮನೆ ಅಂಗಡಿ, ಓ
ಅಡ್ಗೆ ಮನೆ ಅಂಗಡಿ.
ಅಡಿಗೆ ಮನೆ
ಅಡ್ಗೆ ಮನೆ, ಬಚ್ಚಲ್ ಮನೆ, ಹಾಲು.
ನಾವು ಇವ್ರಿಬ್ರು ಹೆಂಗ್ ಗೊತ್ತಾ, ಸಾಯಂಕಾಲದ ಏನ್ ಮಾಡ್ತಾರೆ ಅಂದ್ರೆ ನಿನ್ನ ಹತ್ರ ಅಂಗಡಿಲಿ ಇದೀನಿ ಅಂತ ಹೇಳೋದು, ನನ್ನ ಹತ್ರನೂ ಅಂಗಡಿಲಿ ಇದೀನಿ ಅಂತ ಹೇಳೋದು, ಇವ್ರಿಬ್ರು ಮೂವಿಗೆ ಹೋಗೋದು.
ಅಪ್ಪ, ನಾವ್ ಮೂವಿಗ್
ಹಾ,
ಹೋಗಿಲ್ಲ ನೀ?
ಹೋಗಿ ಎಷ್ಟೋ ದಿನಗಳಾಗೋಯ್ತು.
ಹೋಗಿಲ್ಲ ನೀ?
ಯಾವಾಗ ಹೋಗಿದೀವಿ?
ಅವತ್ ಹೋಗಿಲ್ಲ ನೀ ಮೂವಿಗೆ? ಎರಡ್ ಮೂರ್ ಸಲ ಹೋಗಿದ್ದೀರಾ.
ಯಾವತ್ತು?
ನಾ ನಾವು ಅಂಗಡಿಲ್ ಕೂತ್ಕೊಂಡು
ಏನೇ ಇಲ್ಲ,
ಹ್ಮ್
ಬಟ್ಟೆ ಆ ಕಲ್ ಕಲರ್ ಬಟ್ಟೆ ನೋಡಿ ನೋಡಿ ನಾವ್ ಕಲ್ ಕಲರ್ ಕಾಗೆ ತರ ಆಗ್ಬಿಟ್ಟಿದೀವಿ.
ಕಲ್ ಕಲರ್ ಕಾಗೆ ತರ.
ಸೊ ಏನೋ Something
ದೋ sorry the Odyssey retreat resort ಅಂತ ಕನಕಪುರ ರೋಡ್ ಅಲ್ಲಿ ಇದೆ. ಸೊ ಈ ರೆಸಾರ್ಟ್ಗೆ ಬಂದಿದೀವಿ. ಎಂಟ್ರೆನ್ಸ್ ಮಾತ್ರ ಅದ್ಭುತವಾಗಿದೆ. ಒಳಗಡೆ ಹೋದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀವಿ, ಬನ್ನಿ.
ನೋಡಿ, ಹೊಸ ಸೂಟ್ ಕೇಸ್ ತಗೊಂಡಿರೋ ಖುಷಿಗೆ ಮಣ್ಣು ಗಿಣ್ಣು ಏನು ನೋಡ್ದೇನೆ ಎಳ್ಕೊಂಡ್ ಹೋಯ್ತವ್ರೆ. ಒಳ್ಳೆ ಏರ್ಪೋರ್ಟ್ ಅಲ್ಲಿ ಎಳ್ಕೊಂಡ್ ಹೋಗೋ ತರ.
ಅಪರೂಪಕ್ಕೆ ಫಸ್ಟ್ ಟೈಮ್ ಕೆಲಸ ಮಾಡ್ತಾ ಇರೋದವ್ರು ಇವತ್ತೇ ಫಸ್ಟ್ ಟೈಮ್ ಇಷ್ಟು ರೆಸಾರ್ಟ್
ನೀನ್ ಹೇಳೋದ್ ನೋಡಿದ್ರೆ ನನ್ ಜೀವನದಲ್ಲಿ ಕೆಲ್ಸನೇ ಮಾಡಿಲ್ಲ ನಂಗೆ ಹೇಳ್ತಾ ಇದೀಯ.
ಇಷ್ಟು ರೆಸಾರ್ಟ್ ಅಲ್ಲಿ ಅವ್ರ ಬ್ಯಾಗ್ ಅಂತ ನನ್ ಕೈಲೇ ಇರ್ತಾ ಇತ್ತು, ಇವತ್ತು ಅವ್ರ ಕೈಲೇ ಇತ್ತು ನನ್ ಬ್ಯಾಗ್ ಸಮೇತ.
ಏ ಚಕ್ರ ಎಲ್ಲ ಹೋದ್ವಲ್ಲೋ, ಇದೇನು ಏರ್ಪೋರ್ಟ್ ಅಂತ ತಿಳ್ಕೊಂಡಿದೀಯಾ?
ಆವಾಗ ಅವಾಗ ನಾವು
ಓ, ಇಷ್ಟೊತ್ ತನಕ ಏನ್ ಕನ್ಸ್ ಕಾಣ್ತಿದ್ರಾ?
ನೋಡಿಲ್ಲ,
ಅದೇ ಅಪ್ಪ, ಇಷ್ಟೋ ತನಕ ಸುಮ್ನೆ ಇದ್ಬಿಟ್ಬಿಟ್ಟು ಇವಾಗ ಕೇಳಿದ ಉಳ್ಳಿ ಎಲ್ಗೊಳ್ಳೋದು
ಚಕ್ರ ಎಲ್ಲ ಉಳ್ಳೋದು.
ಇವಾಗ ಸರಿ ಹೋಯ್ತು ಬಿಡಿ. ನೋಡ್ಕೊಳ್ಳಿ ಇವ್ರ ಚಡ್ಡಿನ. ತೋರ್ಸಾಯ್ತು ನಾನು ಆಲ್ರೆಡಿ, ಬೇಡ ನಂದು.
ಅಲ್ಲ, ವ್ಲಾಗ್ ಮಾಡ್ರ ಚಡಿ ತೋರ್ಸಕ ಬರಲಿ.
ಸೊ ಇವಾಗ ತಾನೇ ಬಂದ್ವಿ ನಾವು.
ಸೊ
ಬಂದಿದ ತಕ್ಷಣ ಆಲ್ರೆಡಿ ವೇಪುಲ್ ಸ್ಟಾರ್ಟ್ ಆಗ್ಬಿಟ್ಟೈತೆ ಅಂತಂದ್ರು, ಅದಕ್ಕೆ ಚಡ್ಡಿ ಮಾತ್ರ ಹಾಕೊಂಡ್ ಬಂದ್ಬಿಟ್ವಿ.
ಸೊ ಭಾಗ್ಯಮ್ಮ ಆರಾಮಾಗಿ ಟವಲ್ ಹಿಡ್ಕೊಂಡು ಬರ್ತಾವ್ರೆ.
ಇಲ್ಲೆಲ್ಲ ಕ್ರಿಕೆಟ್ ಆಡ್ತವ್ರೆ.
ಫೈನಲಿ ವೇವ್ ಪೂಲ್ ಹತ್ರ ಹೋದ್ವಿ. ಸಖತ್ ರಶ್ ಇತ್ತು, ತುಂಬಾ ಜನ ಇದ್ರು, ಜನ ಸಾಗರ ತುಂಬಿ ತುಳುಕ್ತಾ ಇತ್ತು. ಅದಕ್ಕೆ ನಾಳೆ ಬೆಳಿಗ್ಗೆ ಆಡೋಣ ಅಂತ ಹೇಳ್ಬಿಟ್ಟು ಈಗ ಫಿಶ್ ಸ್ಪಾ ಹತ್ರ ಬಂದಿದೀವಿ. ಸೊ ಇಲ್ಲಿ ಫಿಶ್ ಸ್ಪಾಗೆ ಭಾಗ್ಯಮ್ಮನ ಕೂರ್ಸೋಣ ಅಂತ ಪ್ಲಾನ್.
ಮುಂಚೆ ಮಾಡಿದೀರಾ?
ಏಯ್ ನನ್ ತಿನ್ಕೊಂಡ್ಬಿಡ್ತಾವ ಅಷ್ಟೇ.
ಓಹಪ್ಪ,
ನಿನ್ ತಿನ್ಕೊಬಿಡು, ಅಷ್ಟು ದೊಡ್ಡವಿಲ್ಲ ಬಿಡು, ಅಲ್ಲಿ ಇಟ್ಟಿಟೇ ದಪ್ಪ ಇರೋದು.
ದೊಡ್ಡದು ಎರಡು ಎಷ್ಟು ದೊಡ್ಡದಿದೆ.
ಮೈ ಜುಮ್ ಅಂತದೆ.
ಅಲ್ಲಿ ಬಂದ್ವು ಎಲ್ಲ.
ಹಾ
ಕಾಲ ಹಿಡ್ಸಲ್ವಲ್ಲ ಭಾಗ್ಯಮ್ಮ, ಅಷ್ಟ್ ಕುಳ್ಳುಕಿದೀರಾ ನೀವು.
ಅಯ್ಯೋ ಕಾಲು ಹಿಡಿತದೆ ನಂಗೆ ಭಯ ಇದಾವೆ.
ಹಾ ನೋಡಮ್ಮ ಇಲ್ಲಿ
ಅಯ್ಯೋ ಮೈ ಜುಮ್ ಅಂತದೆ.
ಕಾಲಾಕಿ ಒಳಗಡೆ.
ಏಟಕ್ತಾನೆ ಇಲ್ಲ ಅಲ್ಲಿ ಕಾಲು.
ಅಯ್ಯೋ ಮುತ್ತಾಕೊಂಡು
ಅವು ಬರಗೆಟ್ಟ ಒಂದೇ ಸಲ ಬರ್ತಾವೆ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೆಗ್ದು ನೆಗ್ದು ತಿಂತಾವೆ. ಏ ಬಂದೆಲ್ಲ ಇರಮ್ಮ.
ಅಷ್ಟು ಭಯ ಆಗುತ್ತಾ ಭಾಗ್ಯಮ್ಮ ನಿಮ್ಗೆ?
ನೋಡಿ ಇಲ್ಲಿ ಈ ತರ ಬಿಡ್ಬೇಕು ಕಾಲ್ನ ಒಳಗಡೆ.
ನೋಡಿದ್ರಾ ಭಯಂ ಭಾಗ್ಯಮ್ಮನ್ಗೆ ಎಷ್ಟ್ ಭಯ ಅಂತ?
ಉಂ ಬಾಯಮ್ಮಂಗೆ ಭಯ.
ಅಲ್ಲ, ಭಾಗ್ಯಮ್ಮನ್ಗೆ ಎಷ್ಟ್ ಭಯ ಅಂತ. ಸುಮ್ನೆ ರೀಲ್ಸ್ ಅಲ್ಲಿ ಅಷ್ಟೇ ಕೂಗಾಡೋದು.
ಸ್ಲಿಪ್ ಇಲ್ಲಿ ನೋಡು, ಸ್ಲಿಪ್ಪರ್ ತರ ಕಾಣಿಸ್ತಾ ಇದೆ ಅದು ಕಾಲು.
ನೀನ್ ಇಡು ಯಶು.
ಇನ್ನೊಂದ್ ಮುತ್ಕೊಂಡಲ್ಲ ನನಗ್ ನೋಡಮ್ಮ, ಎಷ್ಟೊಂದ್ ಮುತ್ಕೊಂಡಿದಾವೆ. ಇನ್ನೊಂಚೂರ್ ಮುಂದೆ ಕುತ್ಕೋ.
ಅಯ್ಯೋ ನಂಗೆ ಭಯ.
ಏ ಒಂಚೂರ್ ಮುಂದೆ ಕುತ್ಕೊಮ್ಮ, ಏನಾಗಲ್ಲ.
ಎಷ್ಟು ಎಷ್ಟು ಹತ್ರ ಬರ್ತಾ ಇಲ್ಲ.
ಒಂಚೂರ್ ಮುಂದೆ ಕುತ್ಕೋ, ಒಂಚೂರ್ ಮುಂದೆ ಕುತ್ಕೋ, ಏನು ಆಗಲ್ಲ.
ಅಯ್ಯೋ ಅಯ್ಯೋ ಬೇಡ.
ಕಾಲ್ ಹಿಂಗ್ ಬಿಡು,
ಅಯ್ಯೋ ಮೆತ್ತಗೆ
ಕಾಲ್ ಹಿಂಗಿಡಮ್ಮ ಕೆಳಗಡೆ,
ಅಯ್ಯೋ ಮುತ್ತಕತ್ತವೆ. ಅಯ್ಯೋ ಬೇಡ ಬೇಡ ಬೇಡ.
ಕಾಲ್ ಹಿಂಗ್ ಬಿಡು ಕೆಳಗಡೆ, ಕೆಳಗಡೆ ಹಿಂಗಿಡು, ಕೆಳಗಡೆ ಬಿಡು. ಸ್ವಲ್ಪ ಹೊತ್ತು ಕೈ ಹಿಡ್ಕೊ, ಕೈ ಹಿಡ್ಕೊ, ಹ್ಮ್ ಬಿಗಿಯಾಗಿ ಹಿಡ್ಕೊ. ಹಾ ಹಂಗೆ ಬಿಡು, ಕಾಲ್ ಬಿಡು ಕೆಳಗೆ, ಕೆಳಗ್ ಬಿಡಮ್ಮ ಕಾಲ್ನ.
ಅಯ್ಯೋ ಬೇಡ ಕಣ ನಿನ್ ತಮ್ಮ.
ನೋಡಮ್ಮ ಇಲ್ಲಿ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು,
ಮೈ ಜುಮ್ ಅಂತದೆ.
ಫಿಶು.
ನನ್ ಕಾಲ್ ನೋಡು.
ಸಡನ್ ಆಗಿ ಫಿಶ್ ತಗೊಂಡು
ಅಯ್ಯೋ
ಡೆಡ್ ಸ್ಕಿನ್ ಎಲ್ಲ ತಿಂದಾಕತ್ತೆ.
ಅಯ್ಯೋ ಬೇಡ ಬೇಡ.
ಅಲ್ಲಿ ಒಡ್ದಿದೆಯಲ್ಲ ಕಾಲು, ಅದೆಲ್ಲ ಹೋಗುತ್ತೆ.
ಓ ಬೇಡ ಬೇಡ, ತಿನ್ನೋದ್ ಬೇಡ.
ಸಡನ್ ಎದ್ಬೇಕು.
ಬೆಳಕನ್ನ ನ್ಯಾತಕತ್ತವೆ.
ಹಂಗ ಒದ್ರಬಾರ್ದು, ಸತ್ತೋಗ್ಬಿಡ್ತಾವ ಪಾಪ.
ಬಿಡ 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 ಬಿಡ, ಮೈ ರೋ ಆಮೇಲೆ ನಿಗುತ್ತೈತೆ ಹಂಗ ನೋಡ್ಬಿಟ್ಟು.
ಏನದು ಏನದು?
ಮೈನ್ ರೋಮ
ಆ ರೋಮ ರೋಮ ಅಂದ್ರೆ ಆಗ್ಲೇ
ರಾಮ
ನನ್ನ ತಿನ್ಕೋತಾವೆ, ನನ್ನ ಕೈಲಾಗಲ್ಲ, ಹೇಳಿ
ಅಪ್ಪ
ಅಲ್ಲ, ಮುತ್ತಾಕೊಂಡ್ರದ್ ನನ್ನ
ಬಿಡ್ರಪ್ಪ.
ಅಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ಇಳಿಸ್ತಾರಲ್ಲ, ಆತರ ಫುಲ್ ಇಳಿಸ್ಬಿಡ್ಬೇಕು ನಿಮ್ನ.
ಇಲ್ಲಿ.
ಅಯ್ಯೋ ಯಪ್ಪ, ನನ್ನ ಕೈಲಾಗಲ್ಲ, ನೀವ್ ಹೆಂಗಾರ ಮಾಡ್ಕೊಳ್ರಪ್ಪ.
ಫೈನಲಿ ಭಾಗ್ಯಮ್ಮಂಗೆ ಪಿಜ್ಜಾ ಕೊಡ್ಸಿದೀವಿ.
ಇದು ಪಿಜ್ಜಾ ಅಂತಾರ ಓಡೆ ಇದ್ದಂಗದೆ.
ಅದು ಸ್ಟೈಲಿಶ್ ಪಿಜ್ಜಾ ಹಂಗೆ.
ಯಾವ್ದ್ರಲ್ಲಿ ಮಾಡ್ತಾರೆ ಇದ?
ಆದ್ರೂ ನಮ್ಮ ಕರ್ನಾಟಕ ಫುಡ್ಡು ಸೊ ಮಾಮೂಲಿ ಮೈದಾ.
ಮೈದಾ ಹಿಟ್ಟಲ್ಲಿ ಮಾಡ್ಬೋದಾ? ನಾವೇ ತಟ್ಬಿಟ್ಟು ಮಾಡ್ಬೋದು ಹಿಂಗೆ.
ಹ್ಞೂ,
ತಟ್ಬಿಟ್ಟು ಅದ್ರ ಮೇಲೆ ಒಂದೆರಡು ಸ್ವೀಟ್ ಕಾರ್ನು, ಒಂಚೂರು ಕೆಂಪು ಚಟ್ನಿ ಹಾಕ್ಬಿಟ್ಟು ಸುಟ್ಬಿಡು, ಅದೇ ಪಿಜ್ಜಾ.
ಬಜ್ಜಿ ಮಾತ್ರ ಸೂಪರ್ ಆಗೈತೆ. ಇವನೆಲ್ಲ ಹೋದ?
ಅಲ್ಲಿ
ಅವ್ನು ನೋಡ್ರಿ.
ಚಡ್ಡಿ ನೋಡ್ಕೊಳ್ಳಿ, ಚಡ್ಡಿ ನೋಡ್ಕೊಳ್ಳಿ, ಚಡ್ಡಿ ನೋಡ್ಕೊಳ್ಳಿ.
ನಾವು ಇಂಡಿಯನ್ಸು, ಪಿಜ್ಜಾ ಗಿಜ್ಜಾ ಎಲ್ಲ ನಮ್ಗೆ ಸೆಟ್ ಆಗಲ್ಲ. ಬರೀ
ಈಗ ತಾನೇ ನಾಲ್ಕು ತಿನ್ಬಿಟ್ಟು
ಎಂತ ಎಂತ ಕಿತ್ತೋದನು ಅಂದ್ರೆ ಈಗ ತಾನೇ ಪಿಜ್ಜಾ ತಿನ್ಬಿಟ್ಟು ಇವಾಗ ಆಗ್ಲೇ ಇಲ್ಲ ಅಂತಿದೆ.
ನಾವು ಕರ್ನಾಟಕದ ಜನ, ನಮ್ಗೆ ಇದೆಲ್ಲ ಇಷ್ಟ ಆಗಲ್ಲ, ಇದು ಮಾತ್ರ.
ನೀನು ಈಗ ತಿಂದಲ್ಲಮ್ಮ.
ಏನ್ ಇಷ್ಟೊಂದು ಖಾರ?
ಅದು ಸುಮ್ಮನೆ ಹೆಂಗೈತೆ ಏನು ಅಂತ ಟೇಸ್ಟ್ ನೋಡಿದ್ ನಾವು, ತಿಂದಿದ್ದಲ್ಲ.
ಹ್ಮ್ ಅದು
ಟೇಸ್ಟ್ ಟೇಸ್ಟ್ ಅದೆಲ್ಲ.
ಮಾತ್ರ ಮೇಲ್ ಬಿಡದಂತೆ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲ ಅವನ್ ಕೆಲ್ಸನ.
ಚಿಟ್ಟೆ ಹಿಡಿಬೇಕು.
ಲೇ ಅಲ್ಲಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಚಿಟ್ಟೆ ಹಿಡ್ಕೊಂಡ್ ಕೂತ.
ಏ ಬಾಯ್,
ನಡಿಯ, ಟೈಮ್ ಆಯ್ತಲ್ಲಿ. ಹಾ
ಬರೀ ಎಪ್ಪತ್ತು ಕೆಜಿ ಅಂತ ಮೇಲೆ.
ಅಲ್ಲೇ
ನೀವ್ ಅಲ್ಲೇ ರೀ, ಕೊಡಿ ಬೈಕ್, ನಾನು ಹೋಗ್ತೀನಿ.
ನಿನಗೆ ಹೇಳಿದ್ದು ಬಿಲೋ ಸೆವೆಂಟೀನ್, ಅಲ್ಲಿ ಬರ್ದವ್ರು ನೋಡು.
ಬಿಲೋ ಅಲ್ಲ, ಸೆವೆಂಟಿ ಅಷ್ಟೇ.
ಸೆವೆಂಟಿ ಅಲ್ಲ ಸೆವೆಂಟೀನ್, ಬಿಲೋ ಸೆವೆಂಟೀನ್ ಅವರು ಯಾರು ಹತ್ತಂಗಿಲ್ಲ ಅಂತ. ಹೋಗು ಬೈ, ತಗೋ ಹಿಡ್ಕೊ.
ಬಿಡ್ತಾ ಇದೀರಲ್ಲ, ಅವ್ರನ್ನ ಬಿಡಬೇಡಿ ಅಂತ ಹೇಳಿದ್ದು
ಇದೇನಿದು?
ಅಣ್ಣ.
ಹಾ,
ಅಲ್ಲಿ ಸೆವೆಂಟಿ ಕೆಜಿ ಅಷ್ಟೇ ಲಿಮಿಟ್ ಅಂತ ಹೇಳಿರೋದು.
ನಾನು
ಆಮೇಲೆ ಕೆಳಗಡೆಯಿಂದ ಬಿದ್ದು ಪಾಪ ಸೈಕಲ್ ಏನ್ ಪಾಪ ಮಾಡಿತ್ತು.
ಸೈಕಲ್ ಬೇರೆ, ಅದ್ರ ಅಷ್ಟು ಬೇರೆ ಹಿಡಿದು ಬಿಟ್ಟೈತೆ.
ಮೇಲೆ ಎತ್ಕೊಬೇಕಾ?
ಆಮೇಲೆ ಹೋಗಿ ಬಿಟ್ರೆ
ಏ ನಾನು ಮೋಸ್ಟ್ಲಿ ಸೆವೆಂಟಿ ಕೆ ಜಿ ಮೇಲಿದ್ದೀನ.
ಅದನ್ನೇ ಹೇಳಿದ್ದು, ಭಾಗ್ಯಮ್ಮಂಗ್ ನೀವ್ ಒಬ್ರೇ ಮಗ ಇರೋದು, ಯೋಚನೆ ಮಾಡಿ.
ಹ್ಮ್ ಅಯ್ಯೋ ನಮ್ಮಮ್ಮ
ಮಗ ನಿಮ್ಮಮ್ಮ ಮಗನ?
ಹೌದಾ?
ಕಣ್ಮುಚ್ಕೊಳ್ಳಿ ಕಣ್ಮುಚ್ಕೊಳ್ಳಿ,
ಇನ್ನ ಯಾರೋ ನಂಬ್ಕೊಂಡಿರೋದು, ನಾವಂತೂ ನಂಬ್ಕೊಂಡಿಲ್ಲ.
ಗಟ್ಟಿಯಾಗಿ ಹಾಕಿ ಅಂತ ಅದಕ್ಕೆ ಹೇಳ್ತಿರೋದು.
ನೆಕ್ಸ್ಟ್ ಮರಳಿ ಬಾರದು.
ಅಪ್ಪ
ನೀನ್ ನನಗೆ ಹೇಳ್ತಾ ಇದ್ದದ್ದು ಡೈಲಾಗು ಈಗ ಹೇಳು.
ಏ ಅದು ಹಳೇದಾಗೋಯ್ತು, ಇವಾಗ ಹೊಸ ಸಾಂಗ್ ಹಾಕಿ.
ಅಲ್ಲಿ ಇನ್ನು ಮಂಕಿ ಜಂಪಿಂಗ್ ಇದೆ.
ಯಾವ್ದು
ಯಶು, ಇನ್ನು ಅಲ್ಲಿ ಮಂಕಿ ಜಂಪಿಂಗ್ ಇದೆ ಎಲ್ಲ.
ಯಾವ್ದು?
ಭೀಮಾ ಮೂವಿದು. ಅಣ್ಣ ಹೋಗೋನೆ ಹೋಗೋನೆ ಟೂರಿಗೆ.
Don't worry ಬೇಡಪ್ಪ, ಶಾಂತಂ ಪಾಪಂ, ಸಂಜೆ ಹೊತ್ತಲ್ಲಿ ಚೆನ್ನಾಗಿರೋ ಮಗ, ಪರವಾಗಿಲ್ಲ.
ಸಂಜೆ ಹೊತ್ತಲ್ಲಿ ಹೇಳಿ ನಿಜ ಆಗುತ್ತಾ?
ಹ್ಞೂ,
ಎಲ್ಲ
ಅದಕ್ಕೆ ಸಂಜೆ ಹೊತ್ತಲ್ಲಿ ಯಾರು ಏನೂ ಹೇಳ್ಬಾರ್ದು ಅನ್ನೋದು.
ಹಳ್ಳಿ ಮರೋ ಹಳ್ಳಿ ಮರೋ ಅಂದ್ಬಿಡಿ ಹಂಗಿದ್ರೆ.
ಆಯ್ತಾ? ಏನ
ಹಳ್ಳಿ ಮರೋ ಹಳ್ಳಿ ಮರೋ ಅಂತ.
ಹಂಗಂದ್ರ
ಹಂಗಂದ್ರೆ ಇಷ್ಟು ತನಕ ಕೇಳಿದಲ್ಲ ಮಾಫಿ ಅಂತ.
ಹಳ್ಳಿ ಮರಪ್ಪ,
ಹ್ಮ್
ಹಳ್ಳಿ ಮರ ಮಳ್ಳಿ ಮರ ಉಪ್ಪು ಉಪ್ಪು
ಹಳ್ಳಿ ಮರಪ್ಪ ಅಂತೆ.
ಹಾ
ಬ್ಲ್ಯಾಕ್ ಟೆಕ್ಸ್
ಹೇಳಿ ಬೇಗ ಹೋಗಕ್ಕೂ ಮುಂಚೆ.
ಏ ಓಲೈ, ಹಳ್ಳಿ ಮರಪ್ಪ ಹಳ್ಳಿ ಮರಪ್ಪ ಹಳ್ಳಿ ಮರಪ್ಪ ಹೇಳ್ಬಿಟ್ಟೆ ಬಿಡ, ಏನೂ ಆಗಲ್ಲ, ಹೆದ್ರಕಬೇಡ.
ನಾನು ಆ ಕಡೆಯಿಂದ ಬರ್ಬೇಕಾದ್ರೆ ನಂದೊಂದು ಬ್ಯೂಟಿಫುಲ್ ಫೋಟೋ ತೆಗೀರಿ.
Photo beautiful beautiful.
ಇರೋ ನಾವು ನಿಮಿಷ ಹೆಲ್ಮೆಟ್ ಸರಿ ಮಾಡ್ಕೊತೀನಿ, ಪೊಲೀಸರು ಹಿಡಿದು ಬಿಡ್ತಾರೆ. ಹೋಗ್ಲಣ್ಣ, ಬಾಯ್ ಬಾಯ್, ಬರ್ಲಾ?
ಬಾಯ್ ಬಾಯ್, ಹೋಗ್ಬನ್ನಿ. ಮಗನೇ ಇವಾಗ ಅಲ್ಲಿ ಏನೋ ಹೇಳ್ತದಲ್ಲ, ಸಿಂಗಲ್ ಲೆಗ್ಗು ಡಬಲ್ ಲೆಗ್ಗು ಹೇಳಿ.
ಅಯ್ಯೋ
ನೋಡಿ ಎಲ್ಲಾನು ನಾನು
ಸ್ಟ್ಯಾಂಡ್ ಹಿಡ್ಕೊಳ್ಳಿ ಬನ್ನಿ ಒಬ್ರು.
ನಂಗಲ್ಲಿ ಮೇಲೆ ಇಟ್ಟಿಸಿದಲ್ಲ, ನಾನು ಹೆಂಗಿಲ್ಲಿ
ಓ
ನೀನೇ ನೆಟ್ಟಿಗಿಳಿಯಕ್ಕಾಗದೆ ಒದ್ದಾಡ್ತಾ ಇದೀಯ.
ಯಾರು ಭಯ? ಸಿಂಹ
ಉಲ್ಟಾ ಪಲ್ಟಾ ಹೆಲ್ಮೆಟ್ ಹಾಕೊಂಡು ಸಿಂಹ ಅಂತ ಸಿಂಹ.
ಅವ್ರು ಹಾಕಿದ್ನ ಅಣ್ಣ, ಬಿಚ್ಬಿಡಿ ಇದ್ನ, ಹೊಂಟೋಯ್ತೀನಿ ನಾನು.
ಎಷ್ಟು ತುಣಿಬೋದಾ?
ಹಾ ತುಳಿ ಕ್ಯಾಚ್ ಹಿಡ್ಕತೀನಿ ಇಲ್ಲಿ ಇಬ್ರು.
ಬಂತು.
ನನ್ನ ಕಾಲ ಹಾಕ್ಬಿಟ್ಟಿರ
ಲೇ ಹತ್ಸೋ ಭಾಗ್ಯಮ್ಮನ್ನ.
ಹತ್ತಿ ಬಗ್ಗೆ ಮಾ ಎತ್ಕೊ ಬಂದ್ ಬಿಟ್ಬಿಡ್ತೀನಿ ಅಲ್ಲಿಗೆ.
ಏಯ್, ಬೀಳ್ತದ ಕಣೋ ಯಶು.
ಏಯ್ ಹುಷಾರು ಹುಷಾರು ಹುಷಾರು, ಕೈನಾಯ್ತದೆ ಸುಮ್ಕೊಂಡು ಹೋಯ್ತಾನಂತ ಅದ್ ಹೆಂಗ್. ಐ ಬರ, ಎತ್ಕೊಂಡು ಹೋಗ್ಲಿಲ್ಲ ಅಂದ್ರೆ
ಅಷ್ಟು ಧೈರ್ಯ ನನ್ ಮೇಲೆ, ಅಷ್ಟು ನಂಬಿಕೆ ನಿಮ್ಗೆ.
ನಂಬಿಕೆನೂ ಇಲ್ಲ ಏನೂ ಇಲ್ಲ. ಹತ್ಸು ಫಸ್ಟು.
ಹಾ ಎತ್ ಆಮೇಲೆ ಬಿದ್ರೆ ನನ್ನ ಕೇಳ್ಬಾರ್ದಪ್ಪ. ಎತ್ತುತ್ತೀನಿ.
ಎತ್ತು ಎತ್ತು ಆಯ್ತು.
ಎಷ್ಟ್ ಕೆಜಿ ಇದ್ದೀರಾ?
ಒಂದ್ ನೂರ ಇಪ್ಪತ್ತಿದ್ದಾರೆ.
ಎಪ್ಪತ್ತೈದು ಎಪ್ಪತ್ತೈದು.
ನೂರ ಇಪ್ಪತ್ತು.
ಅಯ್ಯ ಎಪ್ಪತ್ತೈದು ನನ್ನಷ್ಟು.
ನಾನೇ ಎಪ್ಪತ್ತೈದಿಲ್ಲ, ನಿಮ್ನೆ ಎತ್ತಕ್ಕಾಗುತ್ತಾ ನಾನು?
ಎತ್ತ
ಹಾ ನೀವ್ ಎತ್ತಿ ನೋಡೋಣ.
ಅವಾಗ್ಲೇನು ಡೈಲಾಗ್ ಹೊಡೆದೆ, ಎತ್ತುತ್ತೀನಿ ಎತ್ತುತ್ತೀನಿ
ನಾನು ಊಟ ಮಾಡಿಲ್ಲ ಅಲ್ಲ ಯಶು.
ಇನ್ನ ಊಟ ಮಾಡಿಲ್ಲ ನಾವು.
ಎತ್ತುತ್ತೀನಿ ಅಂತ. ಹಲೋ ಈಗ ಆಯ್ತು, ಮಟನ್ನು ಚಿಕನ್ ಎಲ್ಲ ಕೊಡಿಸ್ತೀನಿ, ಎತ್ತಲಿಲ್ಲ ಅಂದ್ರೆ
ಮಟನ್ ಮಟನ್ ಊಟ ಕೊಡ್ಸಿ ಇವಾಗ. ತಿನ್ ಹಾ ತಿಂದ್ಮೇಲೆ ಎತ್ತುತ್ತೀನಿ.
ಹತ್ತದ್ರು
ಎತ್ತಲಿಲ್ಲ ಅಂದ್ರೆ
ಅವ್ರು ತಿಂದಿರ್ಬಾರ್ದು, ನಾನ್ ಮಾತ್ರ.
ಇಲ್ಲಿ ಇದು ಪ್ರೆಸ್ ಇವಾಗಲೇ ಮಾಡಬೇಡಿ. ಆಹಾ ಒಂದ್ ಸಿಂಗಲ್. ಹಾ ಈ ಕೈ ಈ ಕೈ ಇಲ್ಲಿ ಬರಬೇಕು, ಇದು ಮೇಲ್ಗಡೆ ಬರ್ಬೇಕು ಇಲ್ಲಿ. ಹೀಗೆ. ಹಾ ಏನು ಅವಾಗಲೇ ಡೈಲಾಗ್ ಹೊಡೆದೆ, ಇವಾಗ ಆಯ್ತು ಭಾಗ್ಯಮ್ಮ, ಇರಿ ಭಾಗ್ಯಮ್ಮ, ಮುಟ್ಬೇಡಿ.
ಮುಟ್ಬಾರ್ದು.
ಒಂದ್ ಒಂದಾದ್ರೂ ಹೊಡಿತಾನ ನೋಡೋಣ.
ಒಂದ್ ಹೊಡೆದ್ರೆ ಏನ್ ಕೊಡ್ಸ್ತೀರಾ
ಒಂದ್ ಹೊಡಿಯೋದಲ್ಲ, ಎಲ್ಲ ಹೊಡಿಬೇಕು, ಒಂದು ಮಿಸ್ ಮಾಡ್ದಂಗೆ ಹೊಡಿಬೇಕು. ಆಗ್ಲಿಲ್ಲ, ಇಲ್ಲ ಇಲ್ಲ ಇಲ್ಲ.
No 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 no
ಮಕ ತೋರ್ಸು ಸ್ವಲ್ಪ.
no.
Waste.
ಅವ್ರ್ ಹೆಂಗಂತಾರೆ
ನೀನ್
ಇವಾಗ?
ನೋ.
ಹೊಡಿತ್ಯಾ?
ಇವಾಗ ಕತ್ಲೆ ಅಲ್ವಾ, ನಂಗೆ ಸರಿಯಾಗಿ ಕಾಣಿಸ್ಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಬಂದು ಹೊಡಿತೀನಿ.
ಓ ಅಂದ್ರೆ ಕಣ್ ಕಾಣಲ್ಲ ಅಂತ ಹೇಳ್ತಾ ಇದ್ಯಾ?
ಕತ್ಲೆಲ್ಲೆಲ್ಲ ಮಂಜು ಮಂಜು.
ಮಂಜು ಮಂಜು ವಯಸ್ಸಾಗೋಯ್ತು ಅಂತ ಹೇಳ್ತಾವನೆ ಭಾಗ್ಯಮ್ಮ, ವಯಸ್ಸಾಯ್ತು ಅಂತ ಅವನ್ಗೆ.
ಅದ್ ಕರೆಕ್ಟ್ ನನ್ನಷ್ಟುದ್ದನೇ ಐತೆ ಗನ್ನು.
ಅದು ಹಿಡ್ಕೊಳಕ್ ಬರಲ್ವೇ?
ಹೆಂಗೆ ಫಸ್ಟ್ ಹೊಡೆದೆ. ಅಯ್ಯ ಅಲ್ಲಾಡ್ಸಂಗಿಲ್ಲಪ್ಪ, ಮೋಸ ಇದೆಲ್ಲ.
ಒಂದು ಹೊಡಿಲಿಲ್ಲ.
ಬಾಹುಬಲಿ
ಎಲ್ಲೋಗೆ ಓ
ಹೆಂಗೆ
ಅಯ್ಯೋ ಇವಾಗ ಜಸ್ಟ್ ಮಿಸ್ಸು.
ಫಸ್ಟ್ ವಿಡಿಯೋ ಹೋಗಿದ್ದಕ್ಕೆ ಸೆಕೆಂಡ್ ವಿಡಿಯೋದಲ್ಲಿ ಎಲ್ಲೋ ಬಂತ
ನಾನೇನಂತ ಹೇಳ್ತಿದ್ದೆ ಗೊತ್ತಾ, ಎಲ್ಲೋಗ ಏನಾದ್ರು ಕಚ್ಚಿದ್ರೆ ನಿಮ್ಗೆ ಏನ್ ಬೇಕದ್ ಕೊಡಿಸ್ತೀನಿ ಅಂತ ಹೇಳ್ತಿದ್ದೆ, ಅಷ್ಟು ಹೊಡೆದ್ಬಿಟ್ರಿ.
ಕೊಡ್ಸ್ಬೇಕು ನೀನ್ ಇವಾಗ.
ಆ ನಾನು ಹೇಳಿಲ್ವಲ್ಲ,
ಬ್ಲ್ಯಾಕ್.
ಬ್ಲ್ಯಾಕ್ ಅಲ್ಲ ವೈಟ್.
ನೀನ್ ಒಂದು ಹೊಡಿಲಿಲ್ಲ, ಸುಮ್ಮನೆ ಇದ್ರೆ ಸರಿ.
ನಾನು ಹೊಡೆದಿರೋ ಹೊಡೆದಿದ್ದೀನಿ, ವಿಡಿಯೋನೇ ಮಾಡಿಲ್ಲ.
ಸೀನೇ ಇಲ್ಲ.
ಸುಳ್ಳು ಸುಳ್ಳು.
ಈಗ ಆಯ್ತು, ಇನ್ನು ಒಂದು ನಾನೇ ಕೊಡಿಸ್ಬಿಡ್ತೀನಿ.
ಈಗ ಇನ್ನೊಂದ್ಸಲ ಆಯ್ತು.
ಹೊಡಿಯೋ ನೋಡೋಣ.
ಆಯ್ತು ಕೊಡ್ರಿ,
ತಗೋ, ಹೆಂಗೆ ಸೆಂಟ್ರ್ ಪಾಯಿಂಟು ಏನ್ಕೊ ಇದೆ ಅದು.
ಎರಡೆಲ್ಲೋ ಕ್ಯಾಮ್ರಾದಲ್ಲಿ ಅದು ಕಾಣಿಸಲ್ಲ.
ಹ್ಞೂ ಆಯ್ತು ಹೊಡಿಯೋ.
ಮಾಮ ಎರಡು ಹೊಡೆದವ್ರೆ.
ಈಗ ಏನಾದರೂ ನೀನು ಹೊಡಿಲಿಲ್ಲ ಅಂದ್ರೆ ನಾನೇ ಹೊಡೆದಾಕ್ಬಿಡ್ತೀನಿ ಹಿಡ್ಕೊಂಡು.
ತಗೊಳ್ಳಿ ಬ್ಯಾಗ್ ಎಲ್ಲ ನಂಗೆ ಡಿಸ್ಟರ್ಬ್ ಮಾಡಿ.
ಓಹೋ ಡಿಸ್ಟರ್ಬೆನ್ಸು, ಹಿಡ್ಕೊಳ್ಳೋದು ಹೆಂಗೆ ಅಂತಾನೆ ಗೊತ್ತಿಲ್ಲ. ಇದೇ ಕಣೋ,
ಏ ನನಗೂ ಗೊತ್ತು, ಸುಮ್ಮನೆ ಗೊತ್ತಾ. ಇವಾಗ ಒಂದೊಂದು ಕಡ್ಡಿ ಕೊಟ್ಬಿಟ್ಟು ಹೊಡೀರಿ ಅಂದ್ರೆ
ಓ ಮೂರ್ ಮೂರ್ ಒಟ್ಟಿಗೆ ಕೊಡಿ.
ಫಸ್ಟ್ ನೀನ್ ಒಂದ್ರಲ್ಲಿ ಹೊಡಿಯಪ್ಪ.
ಒಂದ್ ಫಸ್ಟ್ನೇ ಸತಿಗೆ ಆಗ್ಬಿಡಲ್ಲಪ್ಪ, ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು.
ಹ್ಮ್ ಬಾಹುಬಲಿ ಫಿಲ್ಮ್ ಅಲ್ಲಿ.
ಎಲ್ಲಾನು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡೇ ಆಗ್ತೀಯಾ? ಸ್ಟ್ರೇಟ್ ಆಗಿ ಹಿಡ್ಕೊಳಕ್ ಬತ್ತಲ್ಲ ನೆಟ್ಟಿಗೆ.
ಅವ್ರು ಇಲ್ಲೊಂದು ತೂತ್ ಕೊಡ್ಬೇಕಿತ್ತು
ಹ್ಞೂ ತೂತು ಬೇರೆ ಕೊಡ್ತಾರೆ, ತೂತು ಹಿಡ್ಕೊ
ಸರಿ ಆಯ್ತು, ಅಷ್ಟಲ್ಲಿ ಎಷ್ಟೊಂದು ತೂತಾಯ್ತು, ನೀನು ಹಾಕೊಂಡು ಹೋಗ್ಬಿಡು.
ಹಿಡ್ಕೊಳ್ಳೋ. ಹಾ ಅದ್ ನೇರವಾಗಿ ಹಿಡ್ಕೊಂಡಿಲ್ಲ, ಮೇಲೆ ಹಿಡ್ಕೊಂಡಿದ್ಯಾ?
ಹೆಂಗೆ ಓ ಕಚ್ಚಿಸಿದ್ನಾ?
ವೇಸ್ಟ್. ಕಚ್ಚಿಸೋದೆಲ್ಲ ಇಂಪಾರ್ಟೆಂಟು.
ಫಸ್ಟ್ನೇ ಫಸ್ಟ್ನೇ ಸತಿ ಹಂಗೆ ಆಗೋದು, ಸೆಕೆಂಡ್ ಟೈಮ್ ಸ್ವಲ್ಪ ಇನ್ನ ಈ ಕಡೆ ಬರುತ್ತೆ.
ಏನ್ ಹಂಗೆ ಆಗೋದು? ಓ ಮಗು ಏನೂ ಹಾಕೊಂಡಿಲ್ವಲ್ಲ ಯಾಕೋ?
ಹಾ ನೋಡೋಣ.
I ಮೀನ್ ಡಯಟ್, ಬರೀ
ಈಗ ಬರ್ತಾವ್ರ.
ಇಲ್ಲಿ ಮೊಟ್ಟೆ ಇತ್ತು ಇವಾಗ ತಾನೆ.
ದೋಸೆ ಇಡ್ಲಿ.
ಇಲ್ಲಿ
ಡಯಟ್ ಅಲ್ಲಿ ಮೊಟ್ಟೆ ತಿನ್ಬಾರ್ದು ಅಂತ ಹೇಳೋರ?
ಅಲ್ಲ ಅಣ್ಣ, ಗಪ ಗಪ ತಿಂದಾಯ್ತು, ಡಯಟ್ ಬೇರೆ ಮಾಡ್ತೀಯ.
ಹ್ಮ್ ಅಪ್ಪ ನೋಡಿ ಎಲ್ಲಾರು
ಅದಕ್ಕೆ ಅದಕ್ಕೆ ನೂರ್ ಕೆಜಿ ಹೆಚ್ಕೊಂಡಿದೀಯಾ?
ಇವ್ರು ಮೂರ್ ತರದ್ದು ನಾಲ್ಕು ತರದ್ದು ಹಾಕ ಬಂದವ್ರೆ, ನಾನು ಬರೀ ಇಡ್ಲಿ ದೋಸೆ ಅಷ್ಟೇ. ವಡೆ ಇವ್ರು ಫೋರ್ಸ್ ಮಾಡಿ ಹಾಕೊಟ್ಟಿದ್ದು.
ನಾವು ಮೂರ್ ತರ ನಾಲ್ಕು ತರ ತಂದ್ರು ಒಂದೊಂದೇ ಸ್ಪೂನ್ ತಂದಿದೀವಿ, ಸ್ಪೂನು.
ಏನು ಸ್ಪೂನು ಮೂನು ಮಾಡ್ತಿದ್ದೀರಾ ಭಾಗ್ಯಮ್ಮ?
ನೋಡಿ, ರೆಸಾರ್ಟ್ಗೆ ಎಂಜಾಯ್ ಮಾಡಕ್ ಬರ್ತೀನಿ ಅಂದ್ಬಿಟ್ಟು ಕಲ್ಲಲ್ಲಿ ಮನೆ ಕಟ್ತೀನಿ ಅಂತ ಆಟ ಆಡ್ಕೊಂಡು
ಯಶು, ಕಲ್ಲಲ್ಲಿ ಮನೆ ಕಟ್ಟಿದ್ರೆ ಒಂದಲ್ಲ ಒಂದ್ ದಿವ್ಸ ಮನೆ ಕಟ್ತೀವಂತೆ ಕಣೋ.
ಹೌದಾ?
ಕೂತವ್ರು ಇಲ್ಲಿ.
ನೀನೇನ್ ಕಟ್ತಾ ಇದೀಯೋ?
ಬಾರು
ಬಾರ್ ಬಾರ್ ಕಟ್ತಾ ಇದೀನಿ.
ನನ್ನ ಬಿದ್ದೋಗ್ಬಿಟ್ರೆ ನಾನು.
ಏ ಕಲ್ಲೆತ್ಕೊಂಡು ಓಡಿಸ್ಬೇಕು, ಓಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದು.
ಯಪ್ಪ.
ಬಾಚಾಡ್ತಿದ್ದೆ ಅಲ್ವಾ, ನಾನ್ ಕಲ್ ತಗೊಳಕ್ ಬಂದೆ ಹಿಂಗೆ.
ಕಲ್ ತಗೊಳ್ಳೋದಿರ್ಲಿ, ನಿನ್ ಹೆಂಗ್ ಬಂದೆ ಗೊತ್ತಾ? ಅವನ ಮೇಲೆ ಬೀಳೋ ತರನೇ ಬಂದಿದ್ದು.
ಹ್ಞೂ ನಾನು ಅದಕ್ಕೆ ಹಿಂಗ್ ಮಾಡ್ಕೊಬಿಟ್ಟೆ.
ಕಲ್ ತಗೊಳ್ಳೋ ತರ ಬರ್ಲಿಲ್ಲ, ಬೀಳೋ ತರ ಬಂದಿದ್ದು.
ಅವ್ನ್ ಕೆರದಾಡ್ದೆ.
ಅದ್ ಇನ್ನೊಂದ್ಸಲ ಮಾಡ್ತೀಯಾ? ಮಾಡೋದಿದ್ರೆ ಮಾಡು, ನನ್ಗೇನಿಲ್ಲ. ಹೆಂಗ್ ಗೊತ್ತೇನಮ್ಮ,
ಹ್ಮ್
ಅದ್ ಮಡಿಕೋ, ಕಳಿಬೇಡ.
ಇಲ್ಲಿ ನೋಡಿ. ಹಾ ಒಂದ್ ನಿಮಿಷ, ನೀನ್ ಹಿಂಗ್ ಕಟ್ತಿರ್ತೀಯಾ, ಅವ್ನು ಹಿಂಗ್ ಒಂದೇ ಸುಸ್ರಿಗೆ ಕಲ್ಲು ಹುಡುಕ್ತಾ ಇರ್ತಾನದ. ಕಲ್ಲೇ ಎತ್ಕೋ ಯಾಕೆ?
ನೀವು ಹಿಂಗ್ ನೋಡ್ ಹಿಂಗ್ ನೋಡ್ತಿರ್ತೀರ, ಆಗ ಏನೋ ಮಾಡ್ತಿದ್ದಿ ನೀನೇನೋ
ಹಾ
ಓ ಹಿಂಗೆ ಕಟ್ಬಿಟ್ಟು.
ಹಾ
ನೀನೇನೋ ಮಾಡ್ತಿದ್ಯಾ ಅಂತ ನೀವು.
ಬಾರು ಅಂತಾನ ಅವನು. ಅವಾಗ ಕಲ್ಲು ಹಿಡ್ಕೊಂಡು ಓಡಿಸ್ಕೊಂಡು ಹೋಗಿ ಹೇಳ್ತೀನಿ.
ಹ್ಮ್ ಕಲ್ ತಕೊಂಡ್ ಹೊಡಿತೀನಿ, ಬಾರ್ ಕಟ್ತಾನಂತೆ ಆತರ ಅಂತ.
ಹ್ಞೂ ಕಲ್ ತಗೊಂಡು ಹೊಡಿತೀನಿ. ಡೈಲಾಗ್ ಚೆನ್ನಾಗಿದೆ ಅದು. ಕಲ್ ತಗೊಂಡು ಹೊಡಿತೀನಿ, ಮಗನೇ ಬಾರ್ ಕಟ್ತಾನಂತೆ, ಬಾರು ಅಬ್ಬಾರ್ ಅಂತ. ಅಲ್ಲ, ಎಲ್ಲರೂ ದುಡ್ಡಿಗೆ ಹೊಡೆದಾಡಿದ್ರೆ ಅವ್ರು ಕಲ್ಲಿಗೂ ಹೊಡೆದಾಡ್ತವ್ರಲ್ಲಪ್ಪ.
ಕಲ್ಲಲ್ಲೇ ಮನೆ ಕಟ್ಟೋದು.
ದುಡ್ಡಿರ್ಬೇಕು ಕಲ್ ತಗೊಳಕ್ಕೆ. Ready start.
ಏನ್ ಮಾಡ್ತಿದ್ದೀರಾ ಭಾಗ್ಯಮ್ಮ?
ಯಶು, ಕಲ್ಲಲ್ಲಿ ಮನೆ ಕಟ್ಟಿದ್ರೆ ಒಂದಲ್ಲ ಒಂದ್ ದಿವ್ಸ ಮನೆ ಕಟ್ತೀವಂತೆ ಕಣೋ.
ಹೌದಾ?
ಏಯ್, ನೀ ನೀನೇನ್ ಕಟ್ತಾ ಇದ್ದಿ?
ಕೋಲ್ ತಗೊಂಡ್ ಹೊಡಿತೀನಿ ಮಗನೇ, ಎದೊಳ್ ಮೇಕೆ ಬಾರ್ ಕಡ್ತಾನಂತೆ ಬಾರೋ ಹಂಗಂತ ಹೇಳಮ್ಮ.
ಕಲ್ಬಿಟ್ಬಿಟ್ಟಿರ ನನ್ ಮೇಲೆ ಮೇಲೆ.
ಬರೀ ಬಿಲ್ಡಪ್ ಕೊಡ ನನ್ ಮಗ ಅವನು, ಬರೀ build up build up build up. ಯಾಕೋ
ಇಲ್ಲೇ ಇದ್ಬಿಡ್ಲ, ಮತ್ತೆ ವಾಪಸ್ ಬರ್ತೇನೆ.
ನೋಡ ಅಲ್ಲೇ ಮನೆ ಕಂಡು ಸ ಅಥವಾ ಅಲ್ಲೇ ಸಂಸಾರ ಗಿಂಸಾರ ಮಾಡ್ಕತ್ತೀಯ, ಮದುವೆ ಮಾಡ್ಬಿಡ್ತೀವಿ ಅತ್ಲಾಗಿ.
ಹೋಗು ಹೋಗು
ಅಷ್ಟೊತ್ತಿಂದ ಏನೋ ಬಿಲ್ಡಪ್ ಕೊಡ್ತಾ ಇದ್ದೆ. ನಾನಾಗಿದ್ರೆ ಒಂದ್ ರೌಂಡ್ ಹಿಂಗೆ ಬಂದ್ಬಿಟ್ಟಿರೋ ಅಷ್ಟೊತ್ತು.
ಬನ್ನಿ ನೋಡ್ತೀನಿ.
ಬೇಡ ಅಂತ ಇವತ್ತು ವಾರ ಚೆನ್ನಾಗಿಲ್ಲ ಅದಕ್ಕೆ ಸುಮ್ಮನೆ.
ಅಲ್ಲಿ ನಿಂತ್ಕೊಂಡ್ ಮಾತಾಡ್ದ ಸುಲಭ ಅಲ್ಲ. ಹಾ
ವಾರ ಚೆನ್ನಾಗಿಲ್ಲ ಇವತ್ತು ಅದಕ್ಕೆ. ಹಾ
ಇವಾಗ ಹಂಗೆ ಇದ್ದೈತೆ ಭಾಗ್ಯಮ್ಮ.
ಹಾ ಹಂಗೆ ನೆಕ್ಕೊಂಡು ಹಿಂಗೆ ಹೇಳ್ಕೊಂಬಾ. ಹೋಗ್ ಹೋಗು ಆ ಕಡೆಗೆ ಹೋಗು.
ಒಂದ್ ನಿಮಿಷ ಸುಮ್ನೆ ಅಣ್ಣ.
ಕೂಗಾಡ ಈಗ, ಕೂಗಾಡ.
ಏ
ಏನ್ ಎಗರಾಡ್ತಿದ್ದೆ ಎಗರಾಡ ಈಗ.
ಅದ್ ಕಿತ್ತೋಗುದ್ ಬಿಡ್ರಿ.
ಕಿತ್ತೋದ್ರು ಆಯ್ತದ ಬಿಡು. ಏನ್ ನಿನ್ಗೇನ್ ಎದ್ರಕೊಬಿಡ್ಬೇಕಾ?
ನನ್ ರಿ ಇನ್ನೊಂದ್ಸತಿ ಏನ್ ನೀವು ವಿಡಿಯೋ ಹೇಳಿದ್ರು ನಾ ಮಾಡಲ್ಲ. ಆ
ಬ್ಲಾಕ್ ಮೇಲ್ ಮಾಡ್ತೀಯಾ? ಬ್ಲಾಕ್ ಮೇಲ್ ಬ್ಲಾಕ್ ಮೇಲ್ ಮಾಡ್ತೀಯಾ?
ಗಿಂಡ್ಬೇಡಿ ಅಣ್ಣ, ಸುಮ್ನೆ ಇರಿ.
ಮತ್ತೆ ಬ್ಲಾಕ್ ಮೇಲ್ ಮಾಡ್ತೀಯಾ ಹೇಳು? ಬ್ಲಾಕ್ ಮೇಲ್ ಮಾಡ್ತೀಯಾ?
ಮಾಡಲ್ಲ ಮಾಡಲ್ಲ ಮಾಡಲ್ಲ.
ತಪ್ಪಾಯ್ತು ಅವನು, ತಪ್ಪಾಯ್ತು ಅವನು, ತಪ್ಪ.
ತಪ್ಪಾಯ್ತು ತಪ್ಪಾಯ್ತು ಅಣ್ಣ. ಏ
ಓ ಏನ
ನನ್ ಕೈ ಬೇರೆ ಫಸ್ಟ್.
ಇದ್ ಹಿಡ್ಕೊಳ್ಳೋ ಲವ್, ಇದ್ ಹಿಡ್ಕೊ.
ಹಾ
ಇದು
ಹ್ಮ್ ಬಿಡಿ, ವಾಪಸ್ ಬರ್ತೀನಿ. ಮುಂದೆ ಬಿದ್ರೆ ಮುಖ ಕೊಡಿಯುತ್ತದು.
ಬೀಳಕ್ ಯಾಕೆ ಬೀಳ್ತೀಯಾ? ಬಿಡ್ಕೊಂಡಿದ್ಯಾ ತಾನೆ ಕೈಯಲ್ಲಿ.
ಏ ನಾನ್ ಕಾಲ್ ಎಕ್ಸ್ಚೇಂಜ್ ಮಾಡ್ತಿದೀನಿ, ಸುಮ್ನೆ ಇರಿ.
ಗುರಾಯಿಸ್ಬೇಡ ನೀನ್ ನನ್ಗೆ, ಗುರಾಯಿಸ್ಬೇಡ ನೀನ್ ನಂಗೆ. ಸ್ಮೈಲ್ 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 ಸ್ಮೈಲ್.
ಇನ್ನೊಂದ್ಸತಿ ಎಲ್ಗಾದ್ರೂ ಅಲ್ಲೋಗಿ ಇಲ್ಲೋಗು ಅಂತ ನೀನು
ಅಣ್ಣ ಅಣ್ಣ
ಹೇಳು ತಮ್ಮ,
ಅಣ್ಣ ನೋಡಲಿ, ನೀ ನೀನ್ ಹೇಳ್ಬೇಕಾಗಿರೋದು ತಪ್ಪಾಯ್ತು, ದಯವಿಟ್ಟು ಕ್ಷಮಿಸಿ, ಕ್ಷಮಿಸಿದ್ದೀನಿ ಹೋಗು.
ಹೇಳು ತಮ್ಮ. ನೀವ್ ತಾನೇ ಅಣ್ಣ ಅಂತಿರೋದು. ಅಣ್ಣ ತಪ್ಪಾಯ್ತು, ದಯವಿಟ್ಟು ಕ್ಷಮಿಸಿ. ಬಿಡಿ.
ನನಗೆ ಆಟ ಆಡಿಸ್ತೀಯ ಮಗನೇ?
ನಾನು ಇಷ್ಟೊತ್ತು ತಗೊಂಡ್ ಬರ್ಬೇಕು.
ಅಯ್ಯೋ ಭಾಗ್ಯಮ್ಮ ಆಯ್ತು ಬಿಡಿ.
ಹೋಗು,
ಈ ವಾಪಸ್ ಬರ್ಬೇಕಂತೆ.
ಅಲ್ಲಿಗೆ ಹೋಗ್ಬಿಡ ಹಂಗೆ.
ಹಾ ಅಲ್ಲಿ ಇನ್ನೂ ಮೂರೈತು.
ಕಾಲ ಹಾಕೊಳ್ಳೋ, ಹಾಕೊಳ್ಳೋ ಕಾಲ.
ಅವ್ರು ನೋಡು ಎಳ್ದು ಎಳ್ದು ಕೊಡ್ತಾವ್ರ ನಿಂಗೆ.
ಹಂಗ್ ಮಾಡ್ಬಾರ್ದು ಬಿಡಿ.
ಅಯ್ಯ, ನಿನ್ ಮಕ ಬಿಸ್ಲು ಬರ್ತದ, ಹೋಗು, ಪಟಾಪಟ್ ಹೋಗು.
ಏನೋ ಕಿತ್ತಾಡ್ತಾರೋ ಏನೋ ಆಗೈತೆ.
ಸಾಂಗ್ ಬರ್ದ ಏನ ಇವಾಗ? ಏ ಮುಖ ತೋರ್ಸು.
ಏನಾಯ್ತು ಏನಾಯ್ತು ಏನಾಯ್ತು?
ಏ ಅಲ್ಲೊಂಚೂರು ತರ್ಚ್ಕೊಂತು ಎಲ್ಲ, ಒಂದ್ ನಿಮಿಷ.
ತಡಿಯಮ್ಮ ತಡಿಯಮ್ಮ,
ಓ ಎಲ್ಲಾನು ತೋರ್ಸ್ಬಿಡಿ.
ತೋರ್ಸು
ಎತ್ತೇನೋ ತೋರ್ಸಲ್ಲ.
ಏನು ಆಗಿಲ್ಲ, ಏನು ಆಗಿಲ್ಲ ಬಿಡ್ರಿ.
ಏ ಒಂದ್ ನಿಮಿಷ ಇರೋ, ಆಯ್ತು ಇರು ಇರು ಒಂದ್ ನಿಮಿಷ ಓಲಿ.
ತೋರ್ಸ ಆಯ್ತು.
ಇಷ್ಟೇಪ, ಇದು ಒಂಚೂರ್
ಚೂರು
ಎಲ್ಲಿ ಎಲ್ಲಿ ಎಲ್ಲಿ
ತರ್ಚ್ಕೊಂಡಿರೋದಕ್ಕೆ
ಅಂತ ಇದು,
ಎಲ್ಲಿ
ಇಷ್ಟೇ, ಒಂಚೂರ್ ತರ್ಚ್ಕೊಂಡಿರೋದಕ್ಕೆ ಏನ್ ಹಂಗ ಆಡ್ತಾವ್ ನೀ ಯಾವಾಗ್ಲೂ?
ಅದು ಕಬ್ನು ಕುಡ್ದಿರೋದು ಅದು.
ಏ ಏನ್ ಇವಾಗ? ಆ ನೀನ್ ನನಗ್ ಬೈದ ಬೈದ್ರೆ ನಾನ್ ಸುಮ್ನೆ ಇರ್ಬೇಕಾ?
ಆಯ್ತು ಬನ್ನಿ ಮನೆಗೆ ಹೋಗೋಣ.
ಆ ತಿರ್ಕಳ ಕಡಿಕೆ, ತಿರ್ಕಳ ಕಡಿಕೆ.
ನಮ್ಮಮ್ಮ ಅಲ್ಲಿ ಜಗಳ ಆಡೋದ್ ಬಿಡ್ಸಲ್ಲ, ಹೂ ನೋಡಿ ಯಾವ ಕಲರ್ ಐತೆ ಅಂತ.
ಅವ್ರು ಡೈವರ್ಟ್ ಮಾಡ್ತಾವ್ರೆ ಬೇರೆ ಕಡೆಗೆ,
ಹ್ಞೂ, ಚೆನ್ನಾಗಿತ್ತು ಬಗ್ಗೆ.
ನಿಮ್ ತರನೇ ಕೆಂಪ್ ಕೆಂಪ್ಗೈತೆ ಭಾಗ್ಯಮ್ಮ.
ನೀನ್ ಯಾಕ ಒಳ್ಳೆ ನೀನ್ ಯಾಕ ಒಳ್ಳೆ ಊರ್ ಮೂತಿದ್ದು ಇದ್ದಿದ್ದ ಇದ್ದಂಗ ಆಡ್ತಾ ಇದೀಯ?
ಅಲ್ಲ, ನೀನ್ ಯಾರ್ ಕೈ ಹಿಂಗ್ ಹಿಡ್ಕೊಂತ ಹೇಳಿದ್ದು, ಅದಕ್ಕೆ ತರ್ಚ್ಕೊಂಡಿದ್ದು.
ಅದೇ ಸುಮ್ಮನಿರ್ನಾರ್ದೇನೆ ಪಾಪ ವಿಡಿಯೋ ತಗೊಳ್ಳಿ ಒಂದು ಅಂತ ಹೋದ್ನಲ್ಲ, ತಪ್ಪು ನಂದು.
ಆಯ್ತಾಯ್ತು, ಸಮಾಧಾನ ಮಾಡ್ಕೊಳ್ಳಿ.
ಪರ್ಚೇಸ್ ಪರ್ಚೇಸ್ ಸ್ವಲ್ಪ ಜಾಸ್ತಿ ಪರ್ಚೇಸ್
ಏನೋ ತಪ್ಪಾಗೋಯ್ತು, ಹೊಟ್ಟೆಗೆ ಹಾಕೊಳ್ಳಿ.
ಏಯ್ ಹೂ ನೋಡ್ಕೊಳ, ಮಾದೋಯ್ತದ.
ಬೇಕು ಮಾದೋಯ್ತದೆ.
ಇಲ್ಲಿ ನಮ್ ತಪ್ಪನ್ನು ಒಂಚೂರು ಹೊಟ್ಟೆಗೆ ಹಾಕೊಳ್ಳಿ, ಹೊಟ್ಟೆಗೆ ಹಾಕೋಣ.
ಬಿಡಿ ಆಯ್ತು, ಹಾಕೊಂಡ್ ಹಾಕೊಂಡೆ ಇಷ್ಟು ತಪ್ಪಾಗಿರೋದು.
ಗಿಡದಲ್ಲಿ ಮಂತ್ರಸ್ತೀನಿ ಎಲ್ಲ.
ಎನಿವೇಸ್, ರೆಸಾರ್ಟ್ ವ್ಲಾಗ್ ನ ಎಂಡ್ ಮಾಡುವಂತ ಸಮಯ. ಸೊ ನಮ್ಮ ಹೆಸರು ಫುಲ್ ಕೋಪದಲ್ಲಿ ಮುನಿಸ್ಕೊಂಡು ನಮ್ಮೆಲ್ಲ ಜಗಳ ಮಾಡ್ಕೊಂಡು ಹೋಗ್ ಸೈಡಲ್ಲಿ ನಿಂತವನೆ. ಇವಾಗ ಏನ್ ಬತ್ತಿಯಾ ಬರಲ್ಲ ಗುರು?
ಊಟನೂ ಮಾಡಿಲ್ಲ ಮಧ್ಯಾಹ್ನ.
ಓ ಯಪ್ಪ, ಮೂರ್ ತರ ಚಿಕನ್ ತಿನ್ಬಿಟ್ಟು ಊಟ ಮಾಡಿದ್ಲವ ಯಾರಪ್ಪ ಏಳ್ದವ್ರು? ಇದನ್ನ ನಾನ್ ನಂಬೇಕಾ?
ಏ ಇವಾಗ ಬತ್ತಿಯಾ ಬರಲ್ವಾ?
ಲಾಸ್ಟ್ಗೆ ಜಾಮೂನ್ ಏನದು ರೌಂಡ್ ಬಿಡ್ತಾರಲ್ಲ,
ಐಸ್ ಕ್ರೀಮು, ಜಿಲೇಬಿ,
ಜಿಲೇಬಿ ಜಿಲಾಬಿ
ಜಿಲಾಬಿ ಅದ್ ತಿಂದಿದ್ಯಾ, ಐಸ್ ಕ್ರೀಮ್ ತಿಂದಿದೀಯ, ಆಮೇಲೆ ಏನ್ ಇನ್ನೊಂದು ಇನ್ನೊಂದು ಏನ್ ತಿಂದೆ?
ಮೈಕಲ್ಲಿ ಇನ್ನೊಂದು ಹ
ಏನೋ ಇನ್ನೊಂದ್ ತಿಂದಲ್ಲ
ತಗೋ ಭಾಗ್ಯಮ್ಮ.
ಅದು ಗ್ರೀನ್ ಚಿಕನ್ ಅಲ್ಲೇ ಸುಟ್ಟು ಕೊಟ್ರು ಅದು.
ನೀವ್ ಹೇಳಿ ಭಾಗ್ಯಮ್ಮ, ಹೇಳಿ ಹೇಳಿ.
ಆಮೇಲೆ ಅದೇನೋ ಅಲ್ಲೇ ರೆಡಿ ಮಾಡ್ಕೊಟ್ರು ಆಲೂದು, ಆಲೂಗಡ್ಡೆ ಅದನ್ನ ಎರಡೆರಡು ಪ್ಲೇಟ್
ಹ?
ಅಣ್ಣ, ನೀನ್ ತಿಂದಿಲ್ವಾ? ಗ್ರೀನ್ ಚಿಕನ್ ತಿಂದೆ, ಆಮೇಲೆ ರೆಡ್ ಕಲರ್ ಚಿಕನ್ ತಿಂದೆ, ಆಮೇಲೆ ಬಿರಿಯಾನಿ ತಿಂದೆ, ಆಮೇಲೆ ಅದೇನೋ ರೌಂಡ್ ಕೊಡಿತಾರಲ್ಲ ಎಂತದದು ಆಲೂ ಟಿಕ್ಕಿ ತಿಂದೆ, ಆಮೇಲೆ ಇನ್ನೊಂದು ಜಾಮೂನ್ ತಿಂದೆ,
ಆಲೂ ಟಿಕ್ಕಿ, ಜಾಮೂನು, ಗುಲಾಬ್ ಜಾಮೂನು,
ಐಸ್ ಕ್ರೀಮು,
ಗುಲಾಬ್ ಜಾಮೂನ್ ತಿಂದೆ, ಆಮೇಲೆ ಇನ್ನೊಂದು ಎಂತದು ರೌಂಡ್ ಕೊಡಿತಾರಲ್ಲ ಹಿಂಗೆ ಹ್ಮ್ ಜಿಲೇಬಿ
ಜಿಲೇಬಿ ಜಿಲೇಬಿ.
ಆಲೂ ಕಬಾಬು.
ತಿಂದಿದ್ದಿ, ಆಲೂ ಕಬಾಬ್ ತಿಂದಿದ್ದಿ. ಥೂ ನಡಿ, ನಾಚ್ಕಾಯ್ತದ ನನ್ಗೆ ಹೇಳಕ್ಕೆ.
ಏ ಈಗೇನ್ ಬತ್ತಿಯ ಬರಲ್ವಾ? ಬತ್ತಿಯ ಬರಲ್ವಾ?
ಅವನಿಗೆ ಎಲ್ಲಿ ಬೇಕಾದ್ ಬಿದ್ಕೊಬಿಡೋಣ ಅನ್ನಿಸ್ತಾ ಅದೇ, ಹೊಟ್ಟೆ ಬರಬಿಟ್ಟದೆ.
ಏ ಬನ್ರಿ ಆಯ್ತು,
ಬತ್ತಿಯ ಬರಲ್ವಾ? ಆ ಇಷ್ಟೊ ತನಕ ಏನೋ ಡೈಲಾಗ್ ಹೊಡಿತಾ ಇದ್ದೆ, ಬರಲ್ಲ ಇಲ್ಲೇ ಇರ್ತೀನಿ ಅಂತ.
ಈಗ ಅವ್ನ್ ಬಿದ್ಕೊಬಿಡ್ಬೇಕು ಕಾರೊಳಗೆ.
ಇಲ್ಲೇ ಇರು ಮಗನ, ಬರ್ಬೇಡ.
ಹೋಗ್ರಿ ಆಯ್ತು.
ಹೌದಾ?
ಹಾ ಹೋಗಿ, ಅದೇ ಮಾತು, ಇದೇ ಮಾತು,
ಇದೇ ಮಾತು, ಇದ್ದೇ ಮಾತು, ಬಿಟ್ಬಿಟ್ಟು ಹೋಯ್ತೆ ಮಗ, ಬೇಡ.
ಏ ಬಾರೋ ಬಾರ, ಆಯ್ತು ಬಾರೋ
ಹೋಗಿ ನೋಡಿ, ಹೋಗಿ.
ಆಯ್ತು ಬಿಡು.
ಬಾರೋ.
ನೋಡಿ ಇಲ್ಲಿ ನಿಂತಿದಾರಲ್ಲ, ಏನೋ ದೊಡ್ಡ ಏನು ತುಂಬಾ ಡೀಪ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ತವ್ರೆ. ಇವರೇ ನಮ್ಗೆ ಈ ರೆಸಾರ್ಟ್ ಅನ್ನ ರೆಕಮೆಂಡ್ ಮಾಡಿದ್ದು. It's so nice. Thank you so much for recommending a very good resort. Specially ನಿಮ್ಮ ರೆಸಾರ್ಟ್ ಇಷ್ಟ ಆಗಿದೆ ಏನಕ್ಕೆ ಗೊತ್ತಾ? Different different hut, different different ಏನೋ ರೂಮ್ ಸ್ಪೆಷಾಲಿಟಿ ಇದೆ. ಆ ಸ್ಪೆಷಾಲಿಟಿ ತುಂಬ ಇಷ್ಟ ಆಯಿತು, ಅದಕ್ಕೆ ಸ್ಪೆಷಲಿ. ಸೊ ಇದು ವ್ಲಾಗ್. ಸೊ ಈ ವ್ಲಾಗಲ್ಲೂ ಕೂಡ ನಿಮ್ಮ ರೆಸಾರ್ಟ್ ಬಗ್ಗೆ ಸ್ವಲ್ಪ ಹೇಳೋಣ ಅನ್ಕೊಂಡು ಹೇಳ್ತಾ ಇದ್ವಿ. ಸೊ ತುಂಬ ಚೆನ್ನಾಗಿದೆ ರೆಸಾರ್ಟ್, ನಂಗಂತೂ ತುಂಬ ಇಷ್ಟ ಆಯಿತು.
Thank you so much sir.
ಆ್ಯಂಡ್ ಫುಡ್ಡು ಫುಡ್ಡಲ್ಲೂ ಅಷ್ಟೇ ಹೈಜಿನ್ ಆಗಿ ತುಂಬ ಚೆನ್ನಾಗಿಟ್ಟಿದ್ದೀರಾ. So it is very nice. And ನೀವು ಕೂಡ ಏನಾದರೂ ಕನಕಪುರದ ಹತ್ರ ಇದ್ದೀರಾ ಅಥವಾ ಬೆಂಗಳೂರಲ್ಲಿ ಇದ್ದೀರಾ ಅಂತಂದರೆ the best resort. ಅದರಲ್ಲೂ ಎಸ್ಪೆಷಲಿ ಇವ್ರು ಡೇ ಔಟ್ ಪ್ಯಾಕೇಜ್ ಕೂಡ ಇದೆ. ಡೇ ಔಟ್ ಪ್ಯಾಕೇಜ್ ಎಷ್ಟು?
ಸರ್, ಎರಡು ಥರ ಪ್ಯಾಕೇಜ್ ಇದೆ. ಒಂದು ಬಂದು ವಿತೌಟ್ ಬ್ರೇಕ್ಫಾಸ್ಟ್, ಇನ್ನೊಂದು ಬಂದು with breakfast.
Okay, ಏನೇನು ಪ್ರೈಸಸ್ ಇದೆ?
Sir, with breakfast one seven three one per person ಇದೆ. Without breakfast one six two five per person ಇದೆ.
ಓಕೆ, ಸೊ ಚೂಸ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಆ್ಯಕ್ಟಿವಿಟೀಸು, ಒಳ್ಳೊಳ್ಳೆ ಏನೋ ನೇಚರ್ನ ಎಂಜಾಯ್ ಮಾಡೋವಂಥವ್ರಿಗೆ the best. So ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತಂದರೆ ಒಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ಮನೋಜ್ ಅವರು ಹೇಳ್ತಿದ್ದಾರೆ ಅಂತಂದರೆ ಸೊ ಚೆನ್ನಾಗಿದ್ರೇನೆ ಹೇಳೋದು ಅಂತ. ಸೊ ಹಾಗಾಗಿ ನಾನು ಯಾವುದ್ರಲ್ಲೂ ರೆಕಮೆಂಡ್, ಇಲ್ಲಿವರೆಗೂ ಯಾವುದೇ ರೆಸಾರ್ಟದ್ದು ನಾವು ವ್ಲಾಗ್ ಮಾಡಿದ್ರು ಕೂಡ ನಾನೆಲ್ಲೂ ರೆಕಮೆಂಡ್ ಮಾಡಿಲ್ಲ. ಜಸ್ಟ್ ಚೆನ್ನಾಗಿದೆ ಬಂದು ನೋಡಿ, ನೀವು ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳಿದೆ. ಬಟ್ ಇಲ್ಲಿ ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಚೆನ್ನಾಗಿದೆ ಅಂತ ಅರ್ಥ. ಸೊ ಒಂದ್ಸಲ ಟ್ರೈ ಮಾಡಿ.